ಹಯದಲ್ಲಿ ಛಾಯದೇವಿ ಗರ್ಭಕ್ಕೆ ಜನಿಸಿದಂತ ಶನಿ ಮಹಾತ್ಮಗೆ ಮಂಗಳಾರತಿ ಬೆಳಗಿರಿ. ಜನಿಸಿದಂತ ಶನಿ ಮಹಾತ್ಮಗೆ ಮಂಗಳಾರತಿ ಬೆಳಗಿರಿ. ಕೈ ಕಾಲು ಮುಖವ ತೊಳೆದು ಹಿಂದಿ ಒಳಗೆ ನೆನೆವನು, ಅವರಿಗೆ ನಾನು ಕಾದು ಇಡುವುದು ಬಹಳ ಕಷ್ಟವ ಕೊಡುವುದು. ಅವರಿಗೆ ನಾನು ಕಾದು ಇಡುವುದು ಬಹಳ ಕಷ್ಟವ ಕೊಡುವುದು. ಅವರಿಗೆ ನಾನು ಕಾದು ಇಡುವುದು ಬಹಳ ಕಷ್ಟವ ಕೊಡುವುದು. ಓದುವಾಗ ಬರೆಯುವಾಗ ಯಾರು ನನ್ನನ್ನು ನೆನೆವರು, ಅವರಿಗೆ ನಾನು ಕಾದು ಇಡುವುದು ಪುತ್ರ ಸಂತಾನ ಕೊಡುವುದು. ಅವರಿಗೆ ನಾನು ಕಾದು ಇಡುವುದು ಪುತ್ರ ಸಂತಾನ ಕೊಡುವುದು. ರಾತ್ರಿ ಒಳಗೆ ಮಲಗುವಾಗ ಯಾರು ನನ್ನನ್ನು ನೆನೆವರು, ಅವರಿಗೆ ನಾನು ಕಾದು ಇಡುವುದು ಬೇಡದ ವರವನ್ನು ಕೊಡುವುದು. ಅವರಿಗೆ ನಾನು ಕಾದು ಇಡುವುದು ಬೇಡ ವರವನ್ನು ಕೊಡುವುದು. ಸೂರ್ಯದೇವ ಪ್ರಹಯದಲ್ಲಿ ಛಾಯದೇವಿ ಗರ್ಭಕ್ಕೆ ಜನಿಸಿದಂತ ಶನಿ ಮಹಾತ್ಮಗೆ ಮಂಗಳಾರತಿ ಬೆಳಗಿದೆ. ಜನಿಸಿದಂತ ಶನಿ ಮಹಾತ್ಮಗೆ ಮಂಗಳಾರತಿ ಬೆಳಗಿರಿ.